ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಆ, ಇವತ್ತಿನ ಡೇ ವ್ಲಾಗ್ನ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆನ ಸ್ಟಾರ್ಟ್ ಮಾಡಕ್ಕಂತೀನಿ. ಈಗ ರೆಡಿ ಆಗಿನಿ. ಸೊ ನೋಡ್ತಾ ಇರ್ಬೋದು, ಮಕ್ಕಳನ್ನ ರೆಡಿ ಹಾಕಂತಾರ. ಅನ್ವಿತ ಅನ್ವಿತ ರೆಡಿ? ಸೊ ಅನ್ವಿತ ಇನ್ನ ರೆಡಿ ಹಾಕಂತಾಳ, ಅರವಿಂದ್ ರೆಡಿ ಹಾಕಂತಾನೆ, ಹಸ್ಬೆಂಡ್ನು ಸ್ನಾನಕ್ಕೆ ಹೋಗ್ಯಾರ. ಸೊ ಇನ್ನ ನಾನು ಇನ್ನು ಪೂರಾ ರೆಡಿ ಆಗಿಲ್ಲ, ಈಗ ರೆಡಿ ಆಗಬೇಕು. ಜ್ಯುವೆಲ್ರೀಸು ಸೊ ಅದು ಹಾಕೊಂಡಿನ ಅಷ್ಟ. ಸೊ ಈಗ ನೋಡ್ರಿ, ಇದು ನನ್ನ ನ್ಯೂ ಡ್ರೆಸ್, ನ್ಯೂ ಔಟ್ಫಿಟ್. ಯಾವಾಗ ತಗೊಂಡಿನಿ ಏನೋ ನನಗೆ ನೆನಪಿಲ್ಲ. ಸೊ ಇವತ್ತು ಫಸ್ಟ್ ಟೈಮ್ ಹಾಕೊಂಡೀನಿ. ಸೊ ನೀವೆಲ್ಲ ಅನ್ಕೊಂತಿರ್ಬೋದು, ಇಷ್ಟು ಬೆಳಗ್ಗಿನ ರೆಡಿಯಾಗಿ ಎಲ್ಲರೂ ಎಲ್ಲಿ ಹೊಂಟಿರಕ್ಕ ಅಂತೇಳಿ. ಸೊ ಇವತ್ತು ಒಂದು ಒನ್ ಡೇ ಟ್ರಿಪ್ ಹೋಗೋಣ ಅಂತಂದು ಪ್ಲ್ಯಾನ್ ಮಾಡ್ಕೊಂಡು ಹೊಂಟೆ ನೋಡ್ರಿ. ಬರ್ರಿ, ನಮ್ಮ ಜೋಡಿ ನಿಮ್ಮನ್ನು ಕರ್ಕೊಂಡು ಹೋಕ್ಕೀವಂತ. ಈ ಒನ್ ಡೇ ಟ್ರಿಪ್ ಹೆಂಗೆ ಹೋಗುತ್ತಾ ಏನು ಅಂತಂದು ನಿಮ್ಮ ಜೋಡಿನೂ ಶೇರ್ ಮಾಡ್ಕೊಂತೀನಂತ. ಈಗ ಜ್ಯುವೆಲ್ರೀಸ್ ಅದು ಹಾಕೊಂಡೇನಿ. So after long time so after long time ಈ ನನ್ನ ಫೇವ್ರೇಟ್ ಇಯರಿಂಗ್ಸ್ನ ಹಾಕ್ಕೊಂಡಿನಿ. ಸೊ ನೋಡ್ತಾ ಇರ್ಬೋದು. ಸೊ ಈ ಡ್ರೆಸ್ಗೆ ಮ್ಯಾಚ್ ಆಗುತ್ತೆ ಅಂತಂದು ಹಾಕ್ಕೊಂಡಿನಿ. ಮಲ್ಟಿ ಕಲರ್ ಬೀಡ್ಸ್ ಐತಿ ಇಯರಿಂಗ್ಸ್ ಒಳಗೆ. ಆ್ಯಂಡ್ ನೆಕ್ಲೆಸ್ ಬಂದು ಬೇರೆದು ಹಾಕ್ಕೋಬೇಕಾಗಿತ್ತು ನೋಡ್ರಿ. ಅನ್ವಿತ ಹಾಕೊಂಡ, ನಾನು ಹಾಕೋತೀನಿ ಮಮ್ಮಿ ಅಂತಂದು. ಮತ್ತೇನು ಮಾಡ್ದು, ಇದು ನೆಕ್ ಖಾಲಿ ಖಾಲಿ ಕಾಣುತ್ತ ಅಂತಂದು ಇದನ್ನ ಹಾಕ್ಕೊಂಡಿನಿ. ಸಿಂಪಲ್ ಆಗೈತಿ. ಹೆಂಗ್ ಕಾಣಕಂತೈತೆ ಅಂತ ಹೇಳಿ ಅನ್ವಿತನ ಈಗ ನೋಡ್ರಿ ರೆಡಿಯಾಗಿ ಬಂದು. ತುಂಬ
ನಾ ಕಾಜಲ್ ಹಚ್ಕೊಂಡ.
ಕಾಜಲ್ ಹಚ್ಕೋಬೇಡ, ಅವೆಲ್ಲ ಸ್ಪ್ರೆಡ್ ಆಗುತ್ತ. ಸೊ ಇನ್ನ ರೆಡಿ ಆಗಿಲ್ಲ ನೋಡ್ರಿ. ಲಿಬ್ಬಾಮೆಲ್ಲ ಅನ್ವಿತ ಖಾಲಿನ ಮಾಡ್ಯಾಳ. ಅಮ್ಮ, ಅನ್ವಿತ ತಗೊಂಡೋದಿಲ್ಲ ಲಿಪ್ಟಿಕ್. ಸೊ ಈಗ ಮಾಯಶ್ಚರೈಸರು, ಸನ್ಸ್ಕ್ರೀನ್ ಅದು ಅಪ್ಲೈ ಮಾಡೇನಿ.
ನಂದು ಐಡಿಯಾ ನೋಡು ಸ್ವಲ್ಪ ಹಚ್ಕೋತೇನೆ.
ಹ್ಮ್ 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 ಹಾಕೋ ವಾಚ್.
ಸೇಮ್ ಪಿಂಚ್.
ನೋಡ್ರಿ, ನಾನು ಅರ್ವಿನ ಮ್ಯಾಚಿಂಗ್ ಆಗೀವಿ.
ನೋಡಿಲ್ಲ, ಅದು ಸೇಮ್ ಪಿಂಚ.
ಹ್ಞೂ, ವೈಟ್ ಮತ್ತು ಬ್ಲೂ ಇಬ್ರು, ನಾನು ಮತ್ತು ಅರವಿಂದ್ ಟ್ವಿನ್ನಿಂಗ್ ಆಗೀವಿ. ಸೊ ನೋಡ್ತಾ ಇರ್ಬೋದು. ಎಲ್ಲ ನೋಡಿಲ್ಲ ಅರವಿಂದ್?
ಪಪ್ಪ ಹಾಕೊಂಡಾನು.
ಪಪ್ಪ ಯಾವ ಡ್ರೆಸ್ ಹಾಕೋತಾನ ನೋಡ್ರಿ. ಅನ್ವಿತಾ, ಮಮ್ಮಿ ಮತ್ತು ಅರವಿಂದ್ ಮ್ಯಾಚಿಂಗ್ ಆಗ್ಯಾರ, ನಾನು ನೀನು ಮ್ಯಾಚಿಂಗ್ ಆಗು ಪಪ್ಪ ಅಂತಂದು ಹೇಳಕತ್ತಾಳ ಅನ್ವಿತಾ ಪಪ್ಪಾಗ ಹೋಗಿ. ಪರ್ಪಲ್ ಪರ್ಪಲ್ ಕಲರ್ ಐತಲ್ಲ ಶರ್ಟ್.
ಹೌದು, ಪರ್ಪಲ್ ಕಲರ್ ಐತೆ.
ಸೊ ಈಗ ತಲೆ ಒಂದು ಪಾಚ್ಕೊಂಡ್ಬಿಟ್ರ ಆಯ್ತು. ಅರವಿಂದ್ ಬಾಯ್ಲೆ ರೆಡಿ ಅರವಿನ?
ಹ್ಮ್.
ನೋಡ್ರಿ, ನಮ್ಮ ಅರವಿಂದ್ ಹೀರೋ ಗತೆ ರೆಡಿ ಆಗಿನ, ಜಾಕೆಟ್ ಗಿಕೆಟ್ ಎಲ್ಲ ಹಾಕೊಂಡು.
ಓ,
ಹೊರಗೊಂದು ಥಂಡಿ ಐತಿ, ಸ್ವೆಟರು ಕ್ಯಾಪ್ ಅವನ್ನೆಲ್ಲ ತಗೋಬೇಕು. ಅಂಡ್ ಇನ್ನೂ ವಾಟರ್ ಬಾಟಲ್ ಅದು ತುಂಬ್ಕೊ.
ನಮ್ಮ ಆಟೋನ್ ಕಲ್ಲಿಂದ ಆಟೋ ಒಳಗೆ ಹೋಗ್ತೇನೆ.
ಹೌದು, ಅದ ಆಟೋ ಹೇಳಿರಿ. ಆ್ಯಂಡ್ ಅಲ್ಲಿ ಲಂಚ್ಗೆ ಮತ್ತು ಟಿಫನ್ಗೆ ಏನು ತಗೊಂಡಿವಿ ಅಂತಂದ್ರೆ ಹೊರಗೆ ಬಸ್ನ್ಯಾಗ ತಿನ್ನಕ ಪಲಾವ್ ಮಾಡ್ಕೊಂಡಿವಿ.
ಹ್ಮ್
ಸೊ ಪಲಾವ್ನು ಆರಿಸಿ ಬಾಕ್ಸಿಗೆ ಹಾಕಿ ಇಟ್ಕೊಂಡೈತಿ. ಆಯ್ತಿಲ್ಲಪ್ಪ ಹೀರೋ ರೆಡಿ ಆಗೋದು. ಹ್ಮ್ ಇಷ್ಟು ಹಾಕೊಂಡ್ಬಿಡು, ಫುಲ್ ಬೆಚ್ಚಗಿರ್ತೇನ. ಹ್ಮ್ ಹ್ಮ್ ತಲೆ ಮೇಲೆ
ಈ ಈಗ ಮತ್ತೊಂದು ಲಿಪ್ಟಿಕ್
ಮೊನ್ನೆ ತಗೊಂಬಂದೇನಿ.
ಎಷ್ಟು ಚಲೋ ಕಾಣ್ಸಕತ್ತೈತಿ.
ಹ್ಮ್ ಅನ್ವಿತಾಗ ಈಗ ಜಲಸ್ ಫೀಲ್ ಆಗೈತಿ. ನಾನು ಮತ್ತೆ ಮ್ಯಾಚಿಂಗ್ ಆಗಿದ್ದಕ್ಕ ಮ್ಯಾಚಿಂಗು ಕೋಇನ್ಸಿಡೆಂಟ್ ಆಗಿ ಆಗಿದ್ದಿದ್ದು, ಮ್ಯಾಚಿಂಗ್ ಆಗ್ಬೇಕು ಅಂತ ಆಗಿದ್ದಲ್ಲ.
ಮಮ್ಮಿ ನಾನಿ
ಯಾವಾಗ್ಲೂ ಮತ್ತ ಮಮ್ಮಿ ಮತ್ತ ಅರವಿನ ಮ್ಯಾಚಿಂಗ್ ಆಗ್ತಾರೆ ಯಾವಾಗೂ.
ಪಾಪ ಪಾಪ ನಾನು ಹೇಳಲಾರ್ದು ಮಮ್ಮಿ ರೆಡಿ ಆಗ್ಯಾಳು.
ನಾನು ಮಮ್ಮಿ ಯಾವಾಗೂ ಮ್ಯಾಚಿಂಗ್ ಆಗಿಲ್ಲ ಅಂತಿರ್ತಾಳ. ಹ್ಮ್
ನಿಮ್ ಪಪ್ಪ ಆದ್ರ ಹೇಳ್ಬೇಕು.
ಹ್ಮ್ ನಾನು ಮಮ್ಮಿ ಹೇಳಾರ್ದ ಆಕಸ್ಮಿಕವಾಗಿ ರೆಡಿ ಆಗಿವಿ ಅಂತಂದು ಅರವಿಂದ್ ಹೇಳಿದ. ಅನ್ವಿತಾಗ ಹೋಗಿ ನೀನು ಪಪ್ಪಾಗ ಹೇಳಿ ರೆಡಿ ಮಾಡ್ಸಕಂತಿ ಅಂತಂದು ಹೇಳ್ಬಿಟ್ಟು ಬಂದ ನೋಡ್ರಿ. ಈಗ ತಾಯಿ ಮಗ ಮ್ಯಾಚಿಂಗ್ ಆಗಿವಿ, ಈಗ ತಂದೆ ಮಗಳು ಮ್ಯಾಚಿಂಗ್ ಆಗಾರ ನೋಡೋಣ. ರೆಡಿ ಆಗಕ್ಕಂತಾರ ಒಳಗೆ ರೂಮ್ನಾಗ. ಸೊ ಬರ್ರಿ, ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಆದಷ್ಟು ಜಾಸ್ತಿ ಜಾಸ್ತಿ ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ ಅಂತ. ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ನಾನು ತಲೆ ಅದು ಬಾಚ್ಕೊಂತೀನಿ. ಇನ್ನು ಬ್ಯಾಗ್ ಅದು ರೆಡಿ ಮಾಡ್ಕೊಳ್ಳೋದೈತಿ, ಇನ್ನೂ ಪೂರಾ ರೆಡಿ ಮಾಡ್ಕೊಂಡಿಲ್ಲ. ವಾಟರ್ ಬಾಟಲ್ ಅದು ತುಂಬ್ಕೋಬೇಕು. ಆ್ಯಂಡ್ ಯಾವ ಊರಿಗೆ ಹೊಂಟೀವಿ, ಎಲ್ಲಿ ಟ್ರಿಪ್ ಹೊಂಟೀವಿ ಅಂತಂದು ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೊಂತೀನಿ ಅಂತ. ಮತ್ತು ನಾವು ಅಷ್ಟ ಹೋಗಕ್ಕಂತಿಲ್ಲ, ಇನ್ನೂ ಬರೋರದರ. ಸೊ ಯಾರು ಬರ್ತಾರ ಏನೋ ಅಂತಂದು ಕಂಟಿನ್ಯೂ ಆಗಿ ವ್ಲಾಗ್ ನೋಡ್ರಿ, ಗೊತ್ತಾಗ್ತೈತಿ.
ನೀನ್ ಅರ್ಬಿ
ಕೊನೆಗೂ ನೋಡ್ರಿ, ಅನ್ವಿತಾ ತನ್ನ ಮ್ಯಾಚಿಂಗ್ ಡ್ರೆಸ್ ಹಾಕ್ಸಕ್ಕಂತಳ ಅವ್ರ ಪಪ್ಪಾಗ. ಸೊ ನಿನ್ನೆ ನೈಟನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು ಅವರು, ಐರನ್ ಮಾಡಿ. ಈಗ ಮಾರ್ನಿಂಗ್ ಯಾವ ಶರ್ಟ್ ಹಾಕೋಬೇಕು, ಯಾವ್ದು ಡ್ರೆಸ್ ಹಾಕೋಬೇಕು ಅಂತೇಳಿ. ಸೊ ಅದನ್ನು ಚೇಂಜ್ ಮಾಡಿಸಿ ಐರನ್ ಮಾಡದೇ ಇರೋವಂತಹ ಶರ್ಟ್ ಪರ್ಪಲ್ ಕಲರ್ ತೆಗ್ಸಿ ಅಲ್ಲೇ ಕ್ವಿಕ್ಕಾಗಿ ಚೇರ್ ಮ್ಯಾಗನ ಐರನ್ ಮಾಡಿ ಹಾಕ್ಕೊಂಡ್ರು ನೋಡ್ರಿ ಮಗಳಿಗೋಸ್ಕರ. ಸೊ ನೋಡ್ತಾ ಇರ್ಬೋದು, ಅಪ್ಪ ಮಗಳು ಮ್ಯಾಚಿಂಗ್ ಆದರು. ಎಷ್ಟ್ ತಗೊಂಡದು ಛತ್ರಿ?
ನೋಡಿಲ್ಲೇ.
ಬಾಲೆಲ್ಲ ತಗೋಬೇಡಪ್ಪ ಹೇಳಿನಿ, ಮೊದಲ್ ಬಸ್ ಗದ್ಲಿರ್ತೈತಿ. ಎಷ್ಟು ಛತ್ರಿ ಮನ್ಷ್ಯಾಗ ಒಂದೊಂದು ಎರಡ?
ಹ್ಞೂ, ಯಾರು ತೋರಿ ಅವ್ ಅವ್ರಿಗೆ ಇಬ್ಬರಿಗೆ ಅದಾವ ಇವು.
ಅಷ್ಟು ದೊಡ್ಡ ಛತ್ರಿ, ಅದನ್ನ ದೊಡ್ಡ ಛತ್ರಿ ತಗೊಂಡೋಗೋಣ.
ಯಾವ್ದು ಯಾವ್ದು ತೋರಿ, ದೊಡ್ಡ ಜೊತೆ ತೋರಿ.
ಇದ್ರಾಗ ನಾ ನಾ ಮತ್ ಮಮ್ಮಿ ಬರ್ತೇವೆ. ಹ್ಮ್, ರೆಡಿ.
ಇಬ್ಬರು ಇಬ್ಬರು ಬರಕ್ ಆಗೋಲ್ಲವ ನಿಮ್ಗೆ.
ಹ್ಮ್ ಎರಡ್ ಛತ್ರಿ ತಗೋರ್ ಸಾಕು.
ಇಬ್ಬರು ಇವು ಅದಾವ ಇವು.
ಹಾ.
ಹಾ.
ಇಬ್ಬರು ಇವು ಅದಾವ.
ಹ್ಮ್ ಎರಡ್ ಛತ್ರಿ ಸಾಕಲ್ಲ.
ಹ್ಮ್.
ಆ ಆಡ್ಯಾಕ ಆಡ್ಯಾಕ
ಬ್ಯಾಗ್ನ ಗಿಡ ಐತದನ್ನ.
ಇದು ಜರ್ಕಿನ್.
ಮಳೆ ಟ್ಯಾಂಬಲ್ಲಿ.
ಹ್ಮ್ ಮಳೆ ಇರ್ತೈತಿ. ಅಲ್ಲಿ ಹಿಂದ್ ಬೇಡ, ಇಲ್ಲೇ ಮುಂದ್ ಕುಂದ್ರಿ.
ಕುಂದ್ರಾಕ ಇಲ್ಲ.
ಎಸ್ ಫ್ರೆಂಡ್ಸ್, ಫೈನಲಿ ಈಗ ಎಲ್ಲರೂ ಹೊರಟ್ವಿ ನೋಡ್ರಿ, ಮಸ್ತ್ ಟಿಪ್ ಟಾಪ್ ಆಗಿ ರೆಡಿಯಾಗಿ. ಸೊ ಇಲ್ಲಿಂದ ಈಗ ನಮ್ಮ one day trip journey start ಆಯಿತು. ಮಕ್ಕಳಂತೂ ಫುಲ್ ಹ್ಯಾಪಿ ಅಂತ ಹೇಳ್ಬೋದು. ಈ ಮಾರ್ನಿಂಗ್ ಜರ್ನಿ ಇರುತ್ತಲ್ಲ, ಸೊ ಅದು ಅಂತೂ ಚಿಲ್ಲಾಗಿ ಎಷ್ಟು ಚೆನ್ನಾಗಿರ್ತೈತಿ, ಒಂದು ಒಳ್ಳೆ ಪಾಸಿಟಿವ್ ಫೀಲ್ ಬರುತ್ತೆ ಅಂತ ಹೇಳ್ಬೋದು ಮಾರ್ನಿಂಗ್ ಜರ್ನಿ ಅಂತ. ಅದು ಜಿಟಿ ಜಿಟಿ ಮಳಿ ಒಳಗೆ ಆ್ಯಂಡ್ ಸ್ವಲ್ಪ ಸ್ವಲ್ಪ ಹಿಂಗೆ ಫಾಗ್ ಇರಬೇಕು, ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈ ಮಾನ್ಸೂನ್ ಒಳಗೆ ಒನ್ ಟೈಮ್ ಆದರೂ ಎಲ್ಲಾದರೂ ಟ್ರಿಪ್ ಹೋಗಬೇಕು ಅಂತ ಅನ್ಕೊಂತಿದ್ವಿ, ಬಟ್ ಹೋಗೋಕೆ ಆಗಿರಲಿಲ್ಲ. ಸೊ ಇವತ್ತು ಫೈನಲಿ ಹೊಂಟೆ ನೋಡ್ರಿ. ಸಣ್ಣಗ ಮಳಿನೂ ಸ್ಟಾರ್ಟ್ ಆಗೈತಿ. ಸೊ ನೀವ ನೋಡ್ತಾ ಇರ್ಬೋದು. ಮಳಿ ಬಿಸಿಲು ಕೂಡ ಬರಾಕಂತೈತಿ, ಜಿಟಿ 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 ಮಳಿ ಬರಾಕಂತೈತಿ ನೋಡ್ರಿ ಫ್ರೆಂಡ್ಸ್.
ಬಾ ಜಲ್ದಿ ಪಪ್ಪ.
ನಡ್ರಿ ಜಲ್ದಿ, ಮತ್ತೆ ತೊಯ್ಸ್ಕೊಂತೀವಿ ನೋಡ್ರಿ ಫ್ರೆಂಡ್ಸ್. ಇದ ಬೆಳಗಾವಿ ಬಸ್ ಸ್ಟಾಪ್. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಐತಿ. ಹ್ಮ್ ಹೌದು, ಮೆಲ್ಲಗ ನಡ್ರಿ. ಇದ ನೋಡ್ರಿ ಬೆಳಗಾವಿ ಬಸ್ ಸ್ಟಾಪ್ ಎಂಟ್ರೆನ್ಸ್. ಬಸ್ಸುಗಳೆಲ್ಲ ನಿಂತಾವು. ಎಸ್ ಫ್ರೆಂಡ್ಸ್, ಈಗ ಹಸ್ಬೆಂಡು ಬಸ್ ನೋಡ್ಕೊಂಬರಕಂತಂದು ಹೋಗ್ಯಾರ, ಯಾವ ಪ್ಲ್ಯಾಟ್ಫಾರ್ಮ್ದಾಗ ಬಸ್ ನಿಂತೈತಿ ಅಂತೇಳಿ. ಇನ್ನು ಎಷ್ಟು ಗಂಟೆಗೆ ಬರ್ತೈತೆ ಏನು ಅಂತಂದು ಕೇಳ್ಕೊಂಬರಕಂತಂದು ಹೋಗ್ಯಾರ. ನಾವು ಈಗ ವೇಟ್ ಮಾಡಕ್ಕಂತೀವಿ. ಆ್ಯಕ್ಚುಲಿ ಏನಂತಂದ್ರೆ ನಾವು ಮೊನ್ನೆ ಮಂಗಳವಾರ ಮೈಸೂರಿಗೆ ಹೋಗಬೇಕಾಗಿತ್ತು. ಸೊ ಭಾಳ ಮಿಸ್ ಮಾಡಿಕೊಂಡೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಒಬ್ಬರು ಯೂಟ್ಯೂಬರ್ಸ್ದು ಮನೆ ಗೃಹ ಪ್ರವೇಶ ಇತ್ತು. ಸೊ ಅವರು ನಮ್ಗೆ Invite ಮಾಡಿದ್ರು, ಹೋಗ್ಬೇಕನ್ನೋ ಭಾಳ ಆಸೆ ಇತ್ತು. ಸೊ ಈ ಒನ್ ಡೇ ಟ್ರಿಪ್ ಸಲುವಾಗನ ಹೋಗಲಿಲ್ಲ ನೋಡ್ರಿ. ಮಂಗಳವಾರ ಮೈಸೂರಿಗೆ ಹೋಗಿ ನೆಕ್ಸ್ಟು ಬುಧವಾರ ಮನೆ ಗೃಹ ಪ್ರವೇಶ ಮುಗಿಸ್ಕೊಂಡು ಅವತ್ತನ ರಿಟರ್ನ್ ಮತ್ತೆ ಬರಬೇಕಾಗಿತ್ತು ಎಷ್ಟೊತ್ತಿದ್ರು. ಯಾಕಂದ್ರೆ ಈ ಒನ್ ಡೇ ಟ್ರಿಪ್ಪು ಬಿಡಕ್ಕೆ ಬರೋಂಗಿಲ್ಲ, ಇದೂ ವೆರಿ ಇಂಪಾರ್ಟೆಂಟು. ಮತ್ತು ಈ ಒನ್ ಡೇ ಟ್ರಿಪ್ ಹೋಗಬೇಕು ಅಂತ ಮತ್ತೆ ಒನ್ ಇಯರ್ ಕಾಯ್ಬೇಕಾಗತ್ತೆ. ಸೊ ಇದು ಹಂಗೆ ಟ್ರಿಪ್ ಸಲುವಾಗ ಅಂಥೇಳಿ ಹೊಂಟಿಲ್ಲ, ಒಂದು ಸ್ಟ್ರಾಂಗ್ ರೀಸನ್ ಇಟ್ಕೊಂಡನ ಹೊಂಟೇವಿ. ಮುಂದೆ ಹೇಳ್ತೀನಂತ ಅಪ್ಕಮಿಂಗ್ ಬ್ಲಾಗ್ಸ್ ಬರ್ತಾವೆ ನೋಡ್ರಿ, ಯಾಕೆ ಏನು ಅಂಥೇಳಿ. ಸೊ ಇದೇ ರೀಸನ್ಗೆ ನಾವು ಹೋಗಲಿಲ್ಲ. ಸೊ ಭಾಳ ಮಿಸ್ ಆಯಿತು. ಇದಿಲ್ಲ ಅಂತಂದಿದ್ರೆ ಮೈಸೂರಿಗೆ ಹೋಗ್ಬೋದಾಗಿತ್ತು ಯೂಟ್ಯೂಬರ್ ಮನೆ ಗೃಹ ಪ್ರವೇಶಕ್ಕೆ. ನೀವು ಅನ್ಕೊಂತಿರ್ಬೋದು ಯಾರ್ದು ಮನೆ ಗೃಹ ಪ್ರವೇಶ ಅಂತಂದು. ಸೊ ಆಲ್ರೆಡಿ ಸ್ವಲ್ಪ ವ್ಯೂವರ್ಸು ಗೆಸ್ ಮಾಡಿರ್ಬೋದು ಅಂತ ಅನ್ಕೊಂತೀನಿ. ರಮ್ಯಾ ನವೀನ್ ಅವ್ರ ಮನೆ ಗೃಹ ಪ್ರವೇಶ ನೋಡ್ರಿ. ಸೊ ಭಾಳ ಖುಷಿ ಆಯಿತು Invite ಮಾಡಿದ್ರಲ್ಲ ಅಂತೇಳಿ.
ಬಟ್ ಹೋಗೋಕ್ಕಾಗಲಿಲ್ಲ ಅನ್ನೋ ಅಷ್ಟು ಬೇಜಾರನ ಆಯಿತು. ಅಟ್ಲೀಸ್ಟ್ ಒಂದು ಎರಡು ಮೂರು ದಿನ ಹಿಂದೆ ಮುಂದೆ ಆಗಿದ್ರು ಹೋಗಿ ಬರ್ಬೋದಾಗಿತ್ತು. ರಮ್ಯಾ ನವೀನ್ ಅವ್ರ ಮನೆ ಗೃಹ ಪ್ರವೇಶ ಬುಧವಾರ, ನಾವು ಈ ಟ್ರಿಪ್ ಹೋಗಕ್ಕಂತಿರೋದು ಗುರುವಾರ. ಸೊ ಒಂದಿನನೂ ಗ್ಯಾಪ್ ಇಲ್ಲ. ಸೊ ಇದೇ ರೀಸನ್ಗೆ ಹೋಗೋಕ್ಕಾಗಲಿಲ್ಲ. ಅದೇ ಬೇಜಾರು, ಎರಡು ಹೆಂಗೆ ಒಟ್ಟಿಗೆ ಬಂದ್ಬಿಟ್ಟವಲ್ಲ ಅಂತ ಅನ್ನಿಸ್ತು ನೋಡ್ರಿ. ಒಮ್ಮೊಮ್ಮೆ ಹಿಂಗಾಗ್ತೈತಿ, ಎರಡು ಒಂದಕ್ಕೊಂದು ಮಾತಾಡ್ಕೊಂಡು ಸಿಚುವೇಶನ್ ಕ್ರಿಯೇಟ್ ಆದೋ ರೀತಿ ಆಗಿರ್ತೈತಿ ನೋಡ್ರಿ. ನಾವು ಅನ್ಕೊಳ್ಳೋದ ಒಂದು, ಅದು ಆಗೋದ ಇನ್ನೊಂದು ಆಗಿರ್ತೈತಿ. ಅವ್ರ ಕಾಂಟ್ಯಾಕ್ಟ್ದಾಗ ಇದ್ದಾಗಿಂದ ಮೈಸೂರು ಕಡೆ ಹಿಂಗೆ ಹೋದಾಗ ಮೀಟ್ ಮಾಡ್ಕೊಂಡು ಬರಬೇಕು ಅಂತಂದು ಅಂದ್ಕೊಂಡಿದ್ದೆ. ಟೂ ಇಯರ್ಸ್ ಟೂ ಇಯರ್ಸ್ ಮ್ಯಾಗನ ಆಗೈತೆ ಅಂತ ಅನ್ಕೊತೀನಿ ಅವರು ನಾವು ಕಾಂಟ್ಯಾಕ್ಟ್ದಾಗಿದ್ದು. ಸೊ ನೆಕ್ಸ್ಟ್ ಯಾವಾಗಾದರೂ ಮೈಸೂರು ಕಡೆ ಹಿಂಗೆ ಟ್ರಿಪ್ ಏನಾರು ಪ್ಲ್ಯಾನ್ ಮಾಡಿದಾಗ ಹೋಗಿ ಬರಬೇಕು. ಮನೆ ಅಂತೂ ಅಲ್ಟಿಮೇಟ್ ಆಗೈತೆ ಅಂತ ಹೇಳ್ಬೋದು. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಇಷ್ಟು ಚಿಕ್ಕ ಏಜ್ಗೆ ಒಂದು ಅಚೀವ್ಮೆಂಟ್ ಮಾಡ್ಯಾರಲ್ಲ ಅಂತಂದು. ಇನ್ನು ಅವ್ರ ಮುಂದಿನ ಫ್ಯೂಚರ್ ಚೆನ್ನಾಗಿ ಬ್ರೈಟಾಗಿ ಆ ಮನೇಲಿ ಹ್ಯಾಪಿಯಾಗಿ ಖುಷಿ ಖುಷಿಯಾಗಿ ಇರಲಿ ಅಂಥೇಳಿ ನಾವು ನೀವು ಎಲ್ಲರೂ ಈ ವ್ಲಾಗ್ ಮುಖಾಂತರ ವಿಶಸ್ನ ತಿಳಿಸೋಣ. ನಿಮ್ಗೆಲ್ಲರೂ ಗೊತ್ತಿರ್ಬೋದು ಅಂತ ಅನ್ಕೊಂತೀನಿ ನ ರಮ್ಯಾ ನವೀನ್ ಅಂದ್ರೆ ಯಾರು ಅಂತೇಳಿ.
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಬಸ್ ಒಳಗ್ ಕುಂತೇವಿ, ಹುಬ್ಳಿ ಬಸ್ ಒಳಗ. ಅನಿತಾ ನೋಡ್ರಿ ಹಿಂದಿನ ಸೀಟ್ನಾಗ ಕುಂತಾಳ. ಇಲ್ಲಿ ತ್ರೀ ಸೀಟ್ನಾಗ ನಾಲ್ಕ್ ಮಂದಿ ಸಾಲಂಗಿಲ್ಲ.
ಆಕೈ.
ಹಾಗಾದ್ರೆ ಅಲ್ಲಿ ಕುಂದ್ರ ಬಾ, ಅಲ್ಲಿ ಕುಂದ್ರು.
ಅಲ್ಲಿ ಪಪ್ಪ ಹಿಂದ್ ಹೊಕ್ಕಾನ, ನೀ ಮುಂದ್ ಬಾ.
ನನ್ನ ಪಪ್ಪ
ಹಂಗಾದ್ರ ನಾಲ್ಕು ಮಂದಿ ಸಾಲಂಗಿಲ್ಲ ಅನಿತಾ. ಮೊದಲ್ ಸಣ್ಣಕ್ಕಿದ್ದಿ, ನಾಲ್ಕು ಮಂದಿ ತ್ರೀ ಸೀಟ್ನಾಗ ಕುಂದಿರ್ತಿದ್ವಿ. ಈಗ ನೀನು ದೊಡ್ಡಕ್ಕೆಗಿ ಈಗ. ಹಾ ನೋಡಿ, ಅರುಣ್ ಹಿಂದ್ ಹಾಕ್ಬೇಕಂತ. ಹಾ, ಅವನಕ್ಕಿಂತ ನೀನ ಸಣ್ಣಕ್ಕಿಗ್ಯವಲ್ಲ.
ಟಿಕೆಟ್
ಹಾ, ಅರ್ವಿ ನೋಡ್ರಿ, ಕಿಟಕಿ ಬೇಕಂತಂದ್ ಕಿಟಕಿ ಕುಂತಾನ.
ಸರಿ. ಅಲ್ಲ,
ಹಾ, ಇಲ್ಲಿ ದಡಿಕಾಗಲ್ಲ, ನಡು ಕುಂತೇವಿ. ಸೊ ಬರ್ರಿ, ಇಲ್ಲಿ ಬೆಳಗಾವಿಯಿಂದ ಈಗ ನೆಕ್ಸ್ಟ್ ಹುಬ್ಳಿ ಕಡೆ ಜರ್ನಿ ನಡ್ದೈತಿ ಈಗ.
ಅಲ್ಲಿ ಅಲ್ಲಿ ಯಾರು ಬರ್ತಾರ?
ಯಾರು ಬರ್ತಾರ?
ಮಮ್ಮಿ, ಮತ್ತೆ party ಮತ್ತೆ ಮತ್ತೆ ಟ್ರಿಪ್.
Wait and watch. ಟ್ರಿಪ್ ಹೊಂಟೆ ನೋಡ್ರಿ ಮಾನ್ಸೂನ್ದಾಗ, ಒನ್ ಡೇ ಟ್ರಿಪ್.
ಒನ್ ಡೇ ಟ್ರಿಪ್. ಅಲ್ಲಿ ಹೋಗಿ ಬನ್ನಿ ನೋಡಿರಿ ನೀವು.
ಒಂದ್ ನೆನಪಿರ್ಲ ಅವ್ರಿಗೆ, ಸಣ್ಣರಿದ್ರು ಬಾಳ.
ಅನ್ವಿ ಅನ್ವಿ ಗೊತ್ತೈತಿ.
ನಾನ್ ಅರ್ವಿ ಇನ್ನೂ ಹುಟ್ಟಿದ್ದಿಲ್ಲ, ಅನ್ವಿತ ಹುಟ್ಟಿದ್ಲು. ಅನ್ವಿತ ಇನ್ನೂ ಬಾಳ ಸಣ್ಣಕ್ಕಿದ್ಲು. ಜಲ್ದಿನ ಹೋಗ್ಬೋದಾಯ್ತು ಬಸ್, ಯಾಕಂದ್ರೆ ಎಲ್ಲೂ ಸ್ಟಾಪ್ ಇಲ್ಲಲ್ಲ.
ಅಲ್ಲಿ ಇಲ್ಲಿ ಸ್ಟಾಪ್ ಇಲ್ಲದಲ್ಲ, ಅಲ್ಲಿ ಯಾ- ಈ ಬಸ್ ಸ್ಟ್ಯಾಂಡ್ ಇನ್ನೊಂದು ಬಸ್ ಸ್ಟ್ಯಾಂಡ್ ಹೋಗಿ ಅಲ್ಲಿ ಬಸ್ ಕ್ಯಾಚ್ ಮಾಡದ ಲೇಟ್ ಆಗ್ತದೆ.
ಎಲ್ಲಿ? ಹಾ, ಎಷ್ಟ್ ಗಂಟೆಗೆ ಹೋಗ್ಬೋದು ಈಗ? ಟೈಮ್ ಸೆವೆನ್ ಓ ಕ್ಲಾಕ್ ಆಗೈತಿ. Seven ten, seven ten.
eight time ಒಂಬತ್ತು ಗಂಟೆ ಹೋಗೋಣ ಅಲ್ಲಿಗೆ.
ಒಂಬತ್ತು, ಎರಡ್ ತಾಸ್ ಬೇಕು.
ಒಂದೂವರೆ ಎರಡು ತಾಸು ಬಿಡ್ತಾರ.
ಈ ಮಾರ್ನಿಂಗ್ ಟೈಮ್ನಾಗ ಟ್ರಿಪ್ ಹೋಗೋದನ್ನ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಆದ್ರೆ ಮಕ್ಕಳನ್ನ ಅಷ್ಟು ಜಲ್ದಿ ಎಬ್ಬಿಸಿ ರೆಡಿ ಮಾಡಿಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ಮತ್ತು ಬ್ರೇಕ್ಫಾಸ್ಟು ಲಂಚ್ಗೆ ಏನಾದರೂ ಅಡುಗೆ ಎಲ್ಲ ಮಾಡ್ಕೊಂಡು ಹೋಗೋದು ಅಂತಂದ್ರೆ ಇನ್ನೂ ಲೇಟ್ ಆಗ್ತೈತಿ. ಎಷ್ಟೋ ನಾವು ಜಲ್ದಿ ಹೋಗಬೇಕು ಅಂತಂದು ಜಲ್ದಿ ಎದ್ದು ರೆಡಿ ಆದ್ರೂ ಅದು ಆ ಟೈಮಿಗೆ ರೆಡಿ ಆಗಂಗನ ಇಲ್ಲ, ಲೇಟ್ ಆಗೇ ಬಿಡ್ತೈತಿ. ಐದು ಗಂಟೆ ಆಗಿದ್ದಿಲ್ಲ, ಆಗ ಎದ್ದೇವು. ಮತ್ತು ನೋಡಿದ್ರೆ ಆರು ಮುಕ್ಕಾಲು ಹಿಂಗೆ ಮನೆ ಬಿಟ್ವಿ. ಎರಡು ತಾಸು ಬೇಕಾಯ್ತು ರೆಡಿ ಆಗಕ್ಕೆ, ಅಷ್ಟು ಅಡುಗೆ ಮಾಡಿಕೊಂಡು ಹೋಗಕ್ಕೆ. ಇನ್ನು ಆರು ಗಂಟೆ ಬಸ್ ಕ್ಯಾಚ್ ಮಾಡಬೇಕು ಅಂತ ಅಂದ್ಕೊಂಡಿವಿ, ಆಗಲೇ ಇಲ್ಲ. ಆರು ಗಂಟೆ ಆಗಿದ್ರೆ ನಾವು ಮೂರು ಗಂಟೆಗೆ ಹಿಂಗೆ ಮೂರುವರೆಗೆ ಏಳ್ಬೇಕಾಕಿತ್ತು ನೋಡ್ರಿ. ಆ್ಯಂಡ್ ಈಗ ನೋಡ್ತಾ ಇರ್ಬೋದು ಎಲ್ಲಿ ಅದೀವಿ ಅಂತಂದ್ರೆ ಹುಬ್ಬಳ್ಳಿಗೆ ರೀಚ್ ಆದ್ವಿ ನೋಡ್ರಿ ಫ್ರೆಂಡ್ಸ್. ಜಲ್ದಿ ಎದ್ದಿರೋದ್ರಿಂದ ಬಸ್ನಾಗಂತೂ ಚೆನ್ನಾಗಿ ನಿದ್ದೆ ಮಾಡಿದ್ವಿ ನೋಡ್ರಿ ಎಲ್ಲರೂ. ಒಂದು ಮಟ್ಟಿಗೆ ಆಯಿತು ಅಂತ ಹೇಳ್ಬೋದು. ಸೊ ಬಸ್ಸನ್ನು ರಶ್ ಇರಲಿಲ್ಲಲ್ಲ, ಸೊ ಹಾಗಾಗಿ ಸ್ವಲ್ಪ ಚೆನ್ನಾಗಿ ನಿದ್ದೆ ಆಯಿತು.
ನಾನು ಅದಕ್ಕೆ ಬಿಟ್ಟು ಬಿಟ್ಟು ಹೋಗ್ಬಿಡ್ತಿದ್ವಿ.
ನಂಗೆ ನಿದ್ದೆ ಬಂದಿರ್ಕಿಲ್ಲ, ನಂಗೆ ಸ್ವಲ್ಪ ನಿದ್ದೆ ಇಲ್ಲ.
ಹ್ಮ್
ಎಬಸ್ಬಾರ್ದಾಗಿತ್ತ.
ಹೌದ್ ನೋಡ್, ಬಿಟ್ಟು ಹೋಗ್ಬಿಡ್ಬೇಕಿತ್ತು ಅರ್ವಿನ.
ಹ್ಮ್, ಅದೇ ಬಿಟ್ಟು ಯಾರು?
ಮಮ್ಮಿ ಎದ್ದು ಎಬ್ಸಿರ್ಕಿಲ್ಲ.
ತಾನ ಇದ್ದ, ನಾನು ಎಬ್ಸಿಲ್ಲ.
ಎಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇದ ನೋಡ್ರಿ ಹುಬ್ಬಳ್ಳಿ ಬಸ್ ಸ್ಟಾಪು. ಸೊ ಬಸ್ಗಳು ಸಾಲಕ ನಿಂತಾವು. ನಾವು ಇವಾಗ ನೆಕ್ಸ್ಟು ಗದಗ ಹೋಗಬೇಕು. ಸೊ ಗದಗ ಬಸ್ ಎಲ್ಲೈತಿ ಏನಂತಂದು ಬ ಫಸ್ಟು ಹಸ್ಬೆಂಡ್ ಹೋಗಿ ಹುಡ್ಕೊಂಡು ಬಂದರು ನೋಡ್ರಿ. ಹುಬ್ಬಳ್ಳಿಗೆ ಬರೋಕೆ ಕರೆಕ್ಟಾಗಿ ಟೂ ಅವರ್ಸ್ ಬೇಕಾಯ್ತು ನೋಡ್ರಿ. ಅಲ್ಲಿ ಸೆವೆನ್ ಓ ಕ್ಲಾಕಿಗೆ ಬಸ್ ಬಿಡ್ತು. ಸೊ ಇಲ್ಲಿ ನೈನ್ ಓ ಕ್ಲಾಕ್ ಅನ್ನೋಷ್ಟೊತ್ತಿಗೆ ರೀಚ್ ಆದ್ವಿ ಹುಬ್ಬಳ್ಳಿಗೆ. ಹುಬ್ಬಳ್ಳಿ ಬಸ್ ಸ್ಟಾಪಿಗೆ ಬರ್ತಿದ್ದಂಗನ ಗದಗ ಬಸ್ ರೆಡಿನ ಇತ್ತು ನೋಡ್ರಿ. ಅಲ್ಲೂ ಬೆಳಗಾವಿ ಒಳಗೂ ಹಂಗೆ. ಸೊ ಬರ್ತಿದ್ದಂಗನ ಹುಬ್ಬಳ್ಳಿ ಬಸ್ ರೆಡಿನ ಇತ್ತು, ಚಲೋ ಇತ್ತು ನಮ್ಗೆ.
ಮಸ್ತ್ ಆಗೈತ್ ನೋಡ್ ಫ್ರೆಂಡ್ಸ್, ಸೂಪರ್ ಆಗೈತೆ. ಹಾ ತಿನ್ನು. ಇಲ್ಲಿಂದ ಈಗ ನೆಕ್ಸ್ಟ್ ಗದಗ ಹೋಗಕ ಎಷ್ಟ್ ಗಂಟೆ ಆಗತ್ತ?
ಒಂದ್ ತಾಸು, ದೀಡ್ ತಾಸು,
ಒಂಬತ್ತುವರೆ ಆಗೈತಿ ಈಗ.
ಒಂದೂವರೆ.
ಒಂಬತ್ತುವರೆ ಹೋಗ್ತಿ.
ಹನ್ನೆರಡು. ಮೊದಲ ಹೊಸ ಬಸ್ ಸ್ಟ್ಯಾಂಡ್ ಹೋಗೋಣ, ಹಳೆ ಬಸ್ ಸ್ಟ್ಯಾಂಡ್ ಹೋಗೋಣ?
ಯಾವ್ದು ಅಂತ ಇರ್ತ ನಂಗೇನ್ ಗೊತ್ತು.
ಮೊದಲ ಹೊಸ ಬಸ್ ಸ್ಟ್ಯಾಂಡ್ ಹೋಗೋದು, ಅಲ್ಲಿ ಇಳ್ಕೊಂಡು ಹೋಗೋಣ. ಏನು ಸುಮ್ಮನೆ ಇಲ್ಲೇ ಹಳೆ ಡಿ ಸಿ ಆಫೀಸ್ ಹತ್ರ ಇಳ್ಕೊಂಡು ಹಳೆ ಬಸ್ ಸ್ಟ್ಯಾಂಡ್ ಹೋದ್ರೆ ಬಸ್ ಇರ್ತದೆ.
ಹ್ಮ್
ಇದೆಲ್ಲಿ ಹೋಗುತ್ತೆ ನೋಡೋಣ. ಹಳೆ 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 ಡಿ ಸಿ ಆಫೀಸ್ ಹತ್ರ ಹೋದ್ರ ಇಲ್ಲೇ ಇಳ್ಕೊಂಡ್ಬಿಡು.
ಮತ್ತೆ ಯಾವ್ದು ಹೋಗುತ್ತಿಲ್ಲ. ಹ್ಮ್
ಆಟೋಕ್ಕೆ ಹೋಗೋಣ ಮತ್ತೆ ಆಟೋಕ್ಕೆ. ಹಾ, ಇವನ ಇವ್ರನ್ನ ಅಲ್ಲೇ ಈ ಹಳೆ ಡಿ ಸಿ ಆಫೀಸ್ ಹತ್ರ ನಾಷ್ಟ ಮಾಡ್ತಾನೆ ಇವ್ರಿಗೆ.
ಹ್ಮ್
ಆ ಇಲ್ಲ ಇಲ್ಲ.
ಇಲ್ಲ, ಹಂಗ ಬಸ ಕರ್ಕೊಂಡ್ ಹೋಗೋದು. ಅವ್ರನ್ನ ಎದಕ್ಕ ನಾಷ್ಟ ಕೊಡಿಸ್ಬೇಕ? ಎಟ್ ಕಿರಿಕಿರಿ ಮಾಡ್ತಾರ.
ಹಾ,
ಹಾ, ಆಕಿ ನಿದ್ದೆ ಮಾಡಕತ್ತಾಳ ಅನ್ವಿತಾ.
ಆಕೆ ನಾಷ್ಟ ಕೇಳ, ನಾಷ್ಟ ಮಾಡ್ತಾನ.
ಹ್ಮ್ ಹ್ಮ್
ಬೋರ್ಡ್ ಗದಗ ಇಂಗ್ಲೀಷ್ನಾಗ G A D A G ಅಂತ ಐತಿ ನೋಡು.
ನೋಡ ಅರುಣ್, ಇಲ್ಲಿ ಎಲ್ಲದೀವಿ ನೋಡು. ನೋಡ್ರಿ, ಈಗ ಗದಗ್ ಬಂದ್ವಿ.
ಜಿ ಗದಗ, ಗದಗ ಮಾರ್ಟ್ ಅಂತ ಹೇಳಿ.
ಅಲ್ಲ ನೋಡ್, ಹೊಸದ ಕಟ್ಸಾಕಂತಾರನ ಇವು ಮಾಲ.
You mart, G Gadag mart ಅದ, you mart.
ಇವು ಇವು ಮಾಲ.
ಏನ ಬರ್ದಾರಲ್ಲ?
ಏನೇನ್ ನೋಡ್ ಶಾಪ್ಗಳ ನೇಮ್,
ಹ್ಮ್
ಏನೇನ್ ಸಿಗ್ತಾವ ಅಲ್ಲಿ ಡಿಮಾಂಡ್ನಾಗ ಏನೇನ್ ಸಿಗ್ತೈತಿ ಅದು ಸಿಗ್ತೈತಿ.
ಸ್ವೀಟು, ಜೇನುತುಪ್ಪ, ಕೋಲ್ಗೇಟು,
ಇದು ಇವು ಮಾಲ ಅರ್ಧ ರೆಡಿ ಐತಿ, ಅರ್ಧ ಇನ್ನ ಕಟ್ಟಾಕತ್ತಾರ.
ಹ್ಮ್
ಕಟ್ಟಾಕತ್ತಾರು.
ಹೌದು.
ಹಾ
ಅರವಿನ, ಇದು ಗದಗ ನೋಡು ಈಗ.
ಏನಂದಿ?
ನೋಡಿ ಅವನ
ಗದಗಿದು ಹುಡುಗನ್ ನಾಕ ನೋಡಿದು.
ದೊಡ್ಡವಾಗಿಂದ
ಹಾ, ನೀನ್ ಒಬ್ಬೊಬ್ಬನ ಅಡ್ಡಾಡ್ತಿಲ್ಲ,
ನೋಡ್ಕೋ ಅದಕ್ಕ ಈಗ.
ಮಾಮನ ಸ್ಟಾಗಿಂದ ಅಡ್ಡಾಡ್ತಿಲ್ಲ. ಮಾಮ ಊರಿಗೆ ಪರಿಗೆ ಒಬ್ಬನ ಹೋಗ್ತಾನೀಗ. ಹಾ.
ಎಸ್, ಈಗ ಫೈನಲಿ ಗದಗ ರೀಚ್ ಆದ್ವಿ ನೋಡ್ರಿ. ಗದಗಿಗೆ ಬರಾಕ ಒಂದೂವರೆ ತಾಸು ಬೇಕಾಯಿತು. ಹುಬ್ಬಳ್ಳಿಯಿಂದ ಹತ್ತುವರೆ ಆಯಿತು ನೋಡ್ರಿ ಇಲ್ಲಿ ಬರಾಕ. ಸೊ ಮಕ್ಕಳು ಬಸ್ನ್ಯಾಗ ತಿನ್ನಲಿಲ್ಲ ಪಲಾವು, ನಮಗೆ ಬೇಡ ಅಂತ ಅಂದರು, ನಮ್ಗೆ ಇಡ್ಲಿ ವಡವನ ಬೇಕಂತಂದ್ರು. ಸೊ ಅಲ್ಲಿ ಹುಬ್ಬಳ್ಳಿಯಾಗ ಕೊಡ್ಸಕ್ಕೆ ಟೈಮ್ ಸಿಗಲಿಲ್ಲ, ಆಲ್ರೆಡಿ ಬಸ್ ರೆಡಿ ಇರೋದ್ರಿಂದ ಮೂವ್ ಆಗೇ ಬಿಡುತ್ತ. ಇಲ್ಲಿ ಗದಗ ಹೋಗಿ ಕೊಡ್ಸಿದ್ರಾತು ಅಂತೇಳಿ ಇಲ್ಲಿ ಗದಗ್ನಾಗ ಹಳೆ ಡಿ ಸಿ ಆಫೀಸ್ ಹತ್ರ ಇಳ್ಕೊಂಡ್ವಿ. ಇಲ್ಲೇ ದೀಪ ಇಡ್ಲಿ ಸೆಂಟರ್ ಅಂಥೇಳಿ ಇತ್ತು, ಇಡ್ಲಿ ವಡ ಮಾಡಾಕಂತಿದ್ರು. ಸೊ ಮಕ್ಕಳು ನೋಡ್ರಿ ವಡ ಇಷ್ಟ ಅಂತೇಳಿ ಬರೀ ವಡ ಅಷ್ಟ ಹಾಕ್ಸ್ಕೊಂಬಂದ್ರ. ಮತ್ತು ಹಸ್ಬೆಂಡ್ಗೆ ಹೇಳ್ದೆ ಇಡ್ಲಿ ತೊಗೊಂಡ್ ಬರ್ರಿ ಅಂತಂದು. ಸೊ ಇಡ್ಲಿ ತೊಗೊಂಡ್ ಬಂದರು. ಬಿಸಿ ಬಿಸಿ ಇಡ್ಲಿ, ಬಿಸಿ ಬಿಸಿ ವಡ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಚಟ್ನಿ ಕೂಡ ಅಷ್ಟೇ ಚೆನ್ನಾಗಿತ್ತು. ಒಂದೊಂದು ಹೋಟೆಲ್ದೊಳಗೆ ಚಟ್ನಿನೂ ಚಲೋ ಇರಂಗಿಲ್ಲ, ಇಡ್ಲಿ ವಡ ಏನೂ ಚೆನ್ನಾಗಿ ಚಲೋ ಇರಲ್ಲ ನೋಡ್ರಿ. ಇಲ್ಲಿ ಮಾತ್ರ ಚೆನ್ನಾಗಿತ್ತು. ಸೊ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಇಲ್ಲಿ ಅಂತ ಅನಿಸ್ತು. ಆ್ಯಕ್ಚುಲಿ ಏನಂದ್ರೆ ಇನ್ನೊಂದು ಪ್ಲೇಟ್ ತಿನ್ನಬೇಕು ಅಂತ ಹೇಳಿ ಅನಿಸ್ತು ನೋಡ್ರಿ ಮಕ್ಕಳಿಗೆ, ಇವನ್ ನನಗೂ. ಸೊ ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಈಗ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಆಲ್ರೆಡಿ ಈಗ ವ್ಲಾಗ್ ಭಾಳ ಲೆಂತಿ ಆಗೈತಿ. ಈ ವ್ಲಾಗ್ ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ. ಈಗ ಸದ್ಯಕ್ಕಂತೂ ಬೆಳಗಾವಿಯಿಂದ ಹುಬ್ಬಳ್ಳಿ, ಹುಬ್ಬಳ್ಳಿಯಿಂದ ಗದಗ ಬಂದಿವಿ. ಇಲ್ಲಿಂದ ಈಗ ನೆಕ್ಸ್ಟು ಎಲ್ಲಿಗೆ ಹೊಕ್ಕಿವಿ ಅಂತಂದು ಗೆಸ್ ಮಾಡಿರಿ. ನಾಳೆ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಬಾಯ್ ಬಾಯ್.